ಏ ಸಿನಿಮಾ ತಲೆದ ಪರಿವಾಗಿ ಆಪಲ್ ಕಟ್ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದಕ್ಕಾಗಿ ಧನ್ಯಗಳು ಅಂತ ಹೇಳ್ತನಿ ನಿಮ್ಮ ಮಾತು ಥ್ಯಾಂಕ್ ಯು ಥ್ಯಾಂಕ್ ಯು वेरी मच ಯು ಆರ್ ವೆರಿ ಊಂಡರ್ಫುಲ್ ಅಹ ಈ ಮಾತಾಡಿದ ನನಗೆ ಮೈಕ್ ಕೊಟ್ರು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆಪಲ್ ಕಟ್ ಚಿತ್ರಕ್ಕೆ ನನ್ನ ಕಡೆಯಿಂದ ऑल द बेस्ट ആൻ ಆಪಲ್ ಏಡಿ ಕೀಪ್ ಸ್ಟ್ರಾಂಗ್ ಡಾಕ್ಟರ್ ರವಿ ಅಂತ ಹೇಳ್ತಾರೆ ಅಷ್ಟು ಹೇಳ್ತೀನಿ ಆಪಲ್ ಅದೇ ತರ ನಿಮ್ಮ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಮ ಬಾಕ್ಸ್ ಆಫೀಸ್ ಕೂಡ ಹೆಲ್ದಿಯಾಗಿರಲಿ ಅಂತ ಹಾರೈಸ್ತೀನಿ ನಾನು ನಾನು ಯೂಜಲಿ ನಮ್ಮ ಸೀನಿಯರ್ ಜರ್ನಲಿಸ್ಟ್ಗಳಿದ್ದೀರ ಜೊತೆಲಿರೋರಿಂದ ಸ್ನೇಹಿತರು ಎಲ್ಲರೂ ಇದ್ದೀರಿ ಹೆಚ್ಚು ಎಲ್ಲೂ ಬರಲ್ಲ ಒಂದು ನಮ್ಮ ಸಿನಿಮಾ ಪ್ರೆಸ್ ಮೀಟು ಇಲ್ಲ ಏನಾದರೂ ಕೆಲಸಗಳಿದ್ರೆ ಮಾತ್ರ ಬರ್ತೀನಿ ಬೇರೆ ಫಿಲ್ಮ್ಗಳಿಗೆ ಹೋಗಿರೋದು ಕಮ್ಮಿ ಹೋಗಬಾರ್ದು ಅಂತಲ್ಲ ಏನೋ ಬೇರೆ ಬೇರೆ ಕಾರಣದಿಂದನೂ ಹೋಗಿರಲ್ಲ ಇವತ್ತಿಲ್ಲಿ ಬರೋದಕ್ಕೆ ಕಾರಣ ನಮ್ಮ ದಾಸೇಗೌರು ಹಾಗಾಗಿ ಕೃಷ್ಣ ಪ್ರಣಯ ಸಖಿ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದ್ರು ಅದು ತಗೋ ಅದು ನಮ್ಮ ಗೌಡ್ರು ಮೇಲೆ ಇರೋ ನನಗೆ ಪ್ರೀತಿ ಹಾಗಾಗಿ ಬಂದೆ ಅದ್ರ ಜೊತೆಯಲ್ಲಿ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅನಿಸಿದ್ದು ನಮ್ಮ ಡೈರೆಕ್ಟರು ಸೀನಿಯರ್ ಡೈರೆಕ್ಟರ್ ರಾಜ್ಕಿಶೋರ್ ಅವರ ಮಗಳು ಡೈರೆಕ್ಟ್ ಮಾಡಿದ್ದಾರೆ ಈ ಸಿನಿಮಾ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಅನಿಸ್ತು ಅವರ ಅವರು ವಿಷ್ಣು ಸಾರ್ ಜೊತೆ ಫಿಲಮ್ ಮಾಡಿದ್ದಾರೆ ಬುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಅಂಬರೀಷ್ ಸಾರ್ ಜೊತೆ ಮಾಡಿದ್ದಾರೆ ಪಂಡಾನನ್ನ ಗಂಡ ಎಂಥ ಒಳ್ಳೊಳ್ಳೆ ಸಿನಿಮಾ ಸೂಪರ್ ಹಿಟ್ಸ್ ಕೊಟ್ಟಿದ್ದಾರೆ ಬೇಡ ಕೃಷ್ಣ ರಂಗಿನಾಟ ಸಿನಿಮಾ ಸೊ ಹಾಗಾಗಿ ಅಪ್ಪ ಬೇಡ ಕೃಷ್ಣ ರಂಗಿನಾಟ ಅಂತ ಹೇಳಿದ್ರೆ ಬಹಳ ಸೀರಿಯಸ್ ಆಗಿ ತೊಗೊಂಡು ಮಗಳು ಸೈಕೊಲಾಜಿಕಲ್ ಥ್ರಿಲ್ಲರ್ ಮಾಡಿದ್ದಾರೆ ಅಂದ್ಕೊಂಡಿದ್ದೀನಿ ಆ್ಯಂಡ್ ಆಲ್ ದ ಬೆಸ್ಟ್ ಡೈರೆಕ್ಟರ್ ನಿಮ್ಗೆ ಬಿ ನೀಡ್ ಗುಡ್ ರೈಟರ್ಸ್ ಗುಡ್ ಡಿರೆಕ್ಟರ್ಸ್ ಆ್ಯಂಡ್ ಆಲ್ ದ ಬೆಸ್ಟ್ ಆ್ಯಂಡ್ ನಮ್ಮ ಬಟ್ಟರು ಗರ್ಡ್ ಕೂಡ ಸೊ ಹಾಗಾಗಿ ನಿಮಗೆ ಆಲ್ ದ ಬೆಸ್ಟ್ ಸಿನಿಮಾ ಮಟ್ಟದ ಹಿಟ್ ಆಗಲಿ ಅಂತ ಹಾರೈಸ್ತೇನೆ ಆ್ಯಂಡ್ ಪ್ರೊಡಕ್ಷನ್ ಹೌಸ್ ಶಿಲ್ಪ ಅವರು ಮತ್ತು ಅವರ ಹಸ್ಬೆಂಡು ನಾವು ಹೇಳ್ತೀವಿ ನಡುವೆ ಹೊಸ ಸಿನಿಮಾಗೆ ಜನ ಬರ್ತಿಲ್ಲ ಅಂತಿಲ್ಲ ಇಂಟ್ರೆಸ್ಟಿಂಗ್ ಇದ್ರೆ ಖಂಡಿತವಾಗ್ಲೂ ಸಿನಿಮಾಗೆ ಜನ ಬಂದೇ ಬರ್ತಾರೆ ನಾನು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಪ್ರತಿ ಪ್ರೆಸ್ ಮೀಟ್ ಅನ್ನು ನಾವು ಕೇಳ್ತಾನೆ ಜನ ಥಿಯೇಟ್ರಿಗೆ ಬರಲ್ಲ ಆ ಹಾ ಹಂಗಲ್ಲ ಹಂಗಲ್ಲ ಆತರ ಅಲ್ಲ ಜನ ಥಿಯೇಟ್ರ ಬರೋ ತರ ನಾವು ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಬರ್ತಾರೆ ಅದ್ರಲ್ಲಿ ಎರಡು ಮಾತಿಲ್ಲ ಅಂಡ್ ಫ್ರಾಂಕ್ ಆಗಿ ಹೇಳ್ತೀನಿ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಫ್ರೀ ದುಡ್ಡು ಕೊಟ್ಟು ಊಟ ಕೊಟ್ಟು ಬನ್ನಿ ಬನ್ನಿ ಅಂದರೂ ಬರಲ್ಲ ಸಿನ್ಮಾ ಚೆನ್ನಾಗಿಲ್ಲ ಅಂದರೆ ಸಿನಿಮಾ ಚೆನ್ನಾಗಿದೆ ಅಂತ ನಮ್ಮ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ ಅದರಲ್ಲೂ ನಮ್ಮ ಕನ್ನಡದ ಪ್ರೇಕ್ಷಕನಿಗೆ ಗೊತ್ತಾಯಿತು ಅಂದರೆ ಮೆಟಡೋರು ಲಾರಿ ಬಸ್ಸು ಎತ್ತಿನ ಗಾಡಿಯಲ್ಲಿ ಬಂದು ನಮ್ಮ ಸಿನಿಮಾಗಳನ್ನ ಗೆಲ್ಸಿರೋ ಉದಾಹರಣೆ ಬಹಳ ಇದೆ ಸೊ ಆ ಕೆತ್ತಿರೋ ಸಿನಿಮಾದ ಸಾಲಗಳಲ್ಲಿ ನಿಮ್ಮ ಆ್ಯಪಲ್ ಕಟ್ಟು ಹೋಗಲಿ ಅಂತ ನಾನು ಹಾರೈಸ್ತೇನೆ ಸೊ ಪ್ರೇಕ್ಷಕರನ್ನ ನಾನು ಓದು ಪ್ರೆಸ್ ಮೀಟಲ್ಲೂ ಹೇಳಿದೆ ನಮ್ಮ ಕೃಷ್ಣ ಪ್ರಣಯಸಕ್ಕಿ ಪ್ರೆಸ್ ಮೀಟಲ್ಲಿ ಪ್ರೇಕ್ಷಕರನ್ನ ದೂರದ ತಪ್ಪು ಒಳ್ಳೆ ಸಿನಿಮಾ ಮಾಡೋದು ನಮ್ಮ ಕೆಲಸ ಅದ್ರ ಜೊತೇಲಿ ದೇವರ ಆಶೀರ್ವಾದ ಲಕ್ಕು ಕೂಡ ಇರಬೇಕು ಒಂದು ಸಿನಿಮಾ ಹಿಟ್ ಆಗೋದಕ್ಕೆ ನಿಮ್ಮ ಸಿನಿಮಾಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ ಆ್ಯಂಡ್ ಹೊಸ ಪ್ರತಿಭೆ ಅಂತ ಹೇಳಿದ್ರು ನಮ್ಮ ಸೂರ್ಯ ಅವರು ನಾವು ಹೊಸೊಬ್ರು ನಮಗೆ ಸಪೋರ್ಟ್ ಮಾಡಿ ಅಂತ ಪ್ರತಿ ಸಿನಿಮಾ ಪ್ರತಿ ಆಕ್ಟರ್ಗೂ ಹೊಸ ಸಿನಿಮಾನೇ ನಿಮ್ಮ ಪ್ರೀವಿಯಸ್ ಸಿನಿಮಾ ಸೂಪರ್ ಹಿಟ್ ಆಗಿದ್ರು ಕೂಡ ನಿಮ್ಮ ನೆಕ್ಸ್ಟ್ ಸಿನಿಮಾ ಬಾಕ್ಸ್ ಆಫೀಸಿಂದ ಒನ್ ಟಿಕೆಟ್ ಇಂದನೇ ಓಪನ್ ಆಗಬೇಕು ಒನ್ಲಿ ಥಿಂಗ್ ಹೆಸರು ಇರೋದಂತ ಒಂದು ಬ್ರ್ಯಾಂಡ್ ಇರುತ್ತೆ ಅಷ್ಟೇ ಅದು ಬಿಟ್ಟರೆ ಎಲ್ಲ ಕಲಾವಿದರು ಹೊಸೊಬ್ರೆ ಪ್ರತಿ ಸಿನಿಮಾನು ಹೊಸ ಸಿನಿಮಾ ಅದೇ ಭಕ್ ಇರುತ್ತೆ ಅದೇ ಹುಮ್ಮಸ್ ಇರುತ್ತೆ ಒಂದು ಏನು ಅಂದರೆ ಒಂದು ಬ್ರ್ಯಾಂಡ್ ಇದೆ ಈ ಬ್ರ್ಯಾಂಡಿಂದ ಜನನ ಕಮರ್ಷಿಯಲಿ ಮಾತಾಡ್ತಿರೋದು ಈ ಬ್ರ್ಯಾಂಡಿಂದ ಜನನ ಅಷ್ಟೇ ಜನನ ಎಳೆದ್ರೂ ಕೂಡ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಕೂಡ ಯಾವ ಸ್ಟಾರ್ ಸಿನಿಮಾ ಕೂಡ ಕೊಡೋಲ್ಲ ಸೊ ಸಿನಿಮಾ ಚೆನ್ನಾಗಿರ್ಬೇಕು ಬೇಸಿಕಲಿ ಆ್ಯಂಡ್ ಆ ಬ್ರ್ಯಾಂಡಿಂದ ಒಂದಷ್ಟು ಜನ ಬರ್ತಾರೆ ಆ ಹೆಸರು ಮೇಲೆ ಒಂದಷ್ಟು ಬಿಸ್ನೆಸ್ ಆಗುತ್ತೆ ಅದು ಬಿಟ್ಟರೆ ಎವ್ರಿ ಸಿನಿಮಾ ಈಸ್ ನ್ಯೂ ಸಿನಿಮಾ ಒಬ್ಬರಿಗೂ ಆ್ಯಂಡ್ ಒಳ್ಳೆಯದಾಗ್ಲಿ ಇಡೀ ತಂಡಕ್ಕೆ ನಮ್ಮ ಹೀರೋಯಿನ್ಸು ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ಎಲ್ರಿಗೂ ಆಲ್ ದ ಬೆಸ್ಟ್ ಅಶ್ವಿನಿಯವ್ರೆ ಆಲ್ ದ ಬೆಸ್ಟ್ ಆ್ಯಂಡ್ ಬಂದಿದ್ದು ನನಗೂ ಖುಷಿ ಆಯಿತು ಟ್ರೈಲರ್ ನೋಡಿ ಸೈಕೊಲಾಜಿಕಲ್ ಥ್ರಿಲ್ಲರ್ ಈ ಥ್ರಿಲ್ಲು ಥಿಯೇಟ್ರಲ್ಲಿ ಜನಗಳಿಗೆ ಟ್ರೈಲರ್ಗಿಂತ ಹೆಚ್ಚೆಚ್ಚು ಸಿಗ್ಲಿ ಅಂತ ಹಾರೈಸ್ತೇನೆ ಆಲ್ ದ ಬೆಸ್ಟ್ ಥ್ಯಾಂಕ್ ಥ್ಯಾಂಕ್ ಯು ಮಚ್